ಹಾಯ್ ಸ್ನೇಹಿತರೆ, welcome to my channel. ಇವತ್ತಿನ ರೆಸಿಪಿ ಬಂದು ಎಲ್ರಿಗೂ ಗೊತ್ತಿರೋ ಥರ ಕಷಾಯ. ಏನಂತ ಹೇಳಿದ್ರೆ ಚಿಕ್ಕ ಮಕ್ಕಳಿಗೂ ಇದು ಕೊಡ್ಬೋದು. ಇದಕ್ಕೆ ಬೇಕಾಗಿರೋದು 2 ಕಡ್ಡಿಯಷ್ಟು ಬೇವಿನ ಎಲೆ, ಅಂದರೆ ಬೇವಿನ ಸೊಪ್ಪಿರುತ್ತಲ್ವ, ಅದರ 2 ಕಡ್ಡಿ. ಹಾಗೂ ಇದು ನಿಮ್ಮ ಕಡೆ ಏನಂತಾರಂತ ಗೊತ್ತಿಲ್ಲ, ನಮ್ಮ ಕಡೆ ಗಜ್ಜಿಗೆ ಎಲೆ ಅಂತ ಹೇಳ್ತಾರೆ. ಇದಕ್ಕೆಲ್ಲ ಮುಳ್ಳಿರತ್ತೆ ಇದಕ್ಕೆಲ್ಲ. ಹಾಗೆ ಸ್ವಲ್ಪ ಕಾಳುಮೆಣಸು ಸ್ವಲ್ಪ ಸ್ವಲ್ಪ ಇದ್ದರೆ ಸಾಕು. ಹಾಗೂ ಒಂದು ಹಿಡಿ ಇದ್ದರೆ ಸಾಕು ಗಜ್ಜಿಗೆ ಎಲೆ. ಹಾಗೆ ಬೆಳ್ಳುಳ್ಳಿ 1 ಗಡ್ಡೆಯಷ್ಟು, 1 ಚಮಚದಷ್ಟು ಜೀರಿಗೆ, 1 ಚಮಚದಷ್ಟು ಓಂಕಾಳು, ಇದಿಷ್ಟನ್ನು ಹಾಕಿ ರುಬ್ಕೋಬೇಕು ಮಿಕ್ಸಿಯಲ್ಲಿ ನುಣ್ಣಗೆ. ಇದು ದೊಡ್ಡವರು ಚಿಕ್ಕವರು ಯಾರು ಬೇಕಾದರೂ ಕುಡಿಬೋದು. ಜೀರ್ಣಶಕ್ತಿಗೆ ಇದು ತುಂಬಾ ಒಳ್ಳೆಯದು. ಹಾಗೂ ಮಕ್ಕಳಿಗೂ ಕೂಡ, ಚಿಕ್ಕ ಮಕ್ಕಳಿಗೆ ಕೂಡ ಇದನ್ನು ತುಂಬ ಒಳ್ಳೆಯದು. ಇದನ್ನು ವಾರಕ್ಕೆ 2 ಸತಿ ಮಾಡಿ ಕುಡಿಬೇಕು. ಕುಡಿಲೂಬಹುದು, ಒಂದು ಬೇಕಾದ್ರೆ ಒಂದೇ ಸತಿ ಆದರೂ ಕುಡಿಬೋದು. ಅದು ಯಾವಾಗ ಅಂತ ಹೇಳಿದರೆ ಶನಿವಾರ, ರವಿವಾರ ಮತ್ತು ಬುಧವಾರ. ಇದಿಷ್ಟವನ್ನು ಹಾಕಿ ನಾವು ರುಬ್ಕೊಂಡ್ಬರೋಣ. ಇದು ನೋಡಿ ರುಬ್ಬಾಗದೆ ತುಂಬ ನುಣ್ಣಗೆ ಮಾಡಿ ನಿಮ್ಗೆ ಎಷ್ಟು ಜನರಿಗೆ ಮಾಡ್ತೀರೋ ಅಷ್ಟು ಜನರಿಗೆ ಎಷ್ಟು ಬೇಕು ನೋಡಿ ಅಷ್ಟನ್ನು ಹಾಕ್ಕೊಳ್ಬೇಕು. ನೀರು ಎಷ್ಟು ಜನರಿಗೆ ಬೇಕು, 3 ಜನ ಇದ್ದೀರೋ 3 ಜನ, 4 ಜನರಿಗೆ. ಇದನ್ನು ಕೊಡೋದ್ರಿಂದ ಮಕ್ಕಳಿಗೆ ತುಂಬಾ ಬೆನಿಫಿಟ್ ಇದೆ. ಅಂದರೆ ಹೊಟ್ಟೆಯಲ್ಲಿ ಜಂತು ಹುಳ ಆಗಿರ್ಬೋದು, ಇಲ್ಲಾಂದರೆ ಅಜೀರ್ಣ ಆಗಿ ಏನಾದರೂ ಹೊಟ್ಟೆಯಲ್ಲಿ ಉಬ್ಬರ ಆಗಿರೋದ್ರಿಂದ ಇದರಿಂದ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಇದು ಮಕ್ಕಳಿಗೆ ವಾರಕ್ಕೆ ಒಂದು ಸತಿ ಆದರೂ ಮಾಡಿಕೊಡಿ. ಹಾಗೆಯೇ ಈ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇದು ನೋಡಿ, ನಮ್ಮ ಮನೆಯಲ್ಲಿ ನನಗೂ, ನಮ್ಮ ಮನೆಯವರಿಗೂ, ನಮ್ಮ ಮಾವನಿಗೂ, ನಮ್ಮಿಬ್ಬರು ಮಕ್ಕಳಿಗೂ ಕೂಡ ಒಂದೊಂದು ಅರ್ಧ ಅಥವಾ ಸ್ವಲ್ಪ 2 ಸ್ಪೂನಷ್ಟು ಕೊಡ್ತೀವಿ. ನೋಡಿ, ನಮ್ಮಿಬ್ಬರು ಮಕ್ಕಳಿಗೆ ಸ್ವಲ್ಪ ಸ್ವಲ್ಪನೇ ಹಾಕಿದ್ರೆ ಸಾಕು.